ಎಲ್ರಿಗೂ ನಮಸ್ಕಾರ. Welcome back to Skanda's Vlog. ನಾನು ನಿಮ್ಮ ವಾಣಿ. ಈ ದಿನ ನವರಾತ್ರಿಯ 9 ದಿನದ 9 ಬಣ್ಣಗಳು ಮತ್ತು ಬಣ್ಣಗಳ ಮಹತ್ವ. ಈ ಬಾರಿ ನವರಾತ್ರಿ ಹಬ್ಬದಲ್ಲಿ ಅಮ್ಮನವರು ಯಾವ ವಾಹನದ ಮೇಲೆ ಆಗಮಿಸಲಿದ್ದಾರೆ ಅನ್ನೋದರ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟವಾಗಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಬಾರಿಯ ಅಂದರೆ 2024ನೇ ನವರಾತ್ರಿಯ ಆರಂಭ 3ನೇ ಅಕ್ಟೋಬರ್ ಗುರುವಾರದಿಂದ ಶುರುವಾಗುತ್ತೆ. ಹಾಗೆಯೇ 12ನೇ ಅಕ್ಟೋಬರ್ ಶನಿವಾರ ವಿಜಯದಶಮಿಯಂದು ಕೊನೆಗೊಳ್ಳುತ್ತೆ. ಮೊದಲನೇ ದಿವಸ ಅಂದರೆ ಪ್ರತಿಪಾದ ಅಂತ ನಾವು ಕರಿತೇವೆ. ಅಮ್ಮನವರಿಗೆ ಶೈಲಪುತ್ರಿ ರೂಪದಲ್ಲಿ ಪೂಜೆ ಮಾಡ್ತೇವೆ. ಶೈಲ ಅಂದರೆ ಪರ್ವತ, ಪುತ್ರಿ ಅಂದರೆ ಮಗಳು. ಪಾರ್ವತಿ ದೇವಿಯ ಅವತಾರವಾಗಿರ್ತಾರೆ. ಪ್ರತಿ ವರ್ಷವೂ ಬಣ್ಣಗಳು ಬದಲಾಗ್ತಾ ಇರ್ತವೆ. ಈ ಬಾರಿ ಮೊದಲನೇ ದಿನ ಬಂದಿರುವಂತಹ ಬಣ್ಣ ಹಳದಿ. ಅಂದರೆ ನಾವು ಪೂಜೆ ಮಾಡುವಾಗ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಈ ಹಳದಿ ಬಣ್ಣವು ವರ್ಷ ಪೂರ್ತಿ ನಮಗೆ ಶಾಂತಿ ಮತ್ತು ಖುಷಿಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವರಿಗೆ ಪೂಜೆ ಮಾಡುವಾಗ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕಾಗತ್ತೆ. ಎರಡನೇ ದಿವಸ ಬ್ರಹ್ಮಚಾರಿಣಿ ಅಮ್ಮನವರಿಗೆ ಪೂಜೆ ಮಾಡ್ತೇವೆ. ಬ್ರಹ್ಮಚಾರಿಣಿ ಅಮ್ಮನವರು ದುರ್ಗಾದೇವಿಯ ಅವತಾರವಾಗಿರುತ್ತದೆ. ಅವರು ಕೋಪವನ್ನು ಕಡಿಮೆ ಮಾಡುವಂಥವರಾಗಿರುತ್ತಾರೆ. ಎರಡನೇ ದಿನ ಬಂದಂತಹ ಬಣ್ಣ ಹಸಿರು. ಹಸಿರು ಬಣ್ಣದ ಸಂಕೇತ ಏನಪ್ಪ ಅಂದರೆ ಫಲವತ್ತತೆ ಮತ್ತು ಸಕಾರಾತ್ಮಕ ಬೆಳವಣಿಗೆ. ಅಂದರೆ ನಮ್ಮ ಹತ್ರ ಪಾಸಿಟಿವಿಟಿ ಹೆಚ್ಚಾಗಿರುತ್ತೆ. ಈ ಒಂದು ಕಾರಣಕ್ಕೋಸ್ಕರ ನಾವು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುವುದು ಒಳ್ಳೆಯದು. ಮೂರನೆಯ ದಿನ ಅಂದರೆ 5ನೇ ತಾರೀಕು ಶನಿವಾರ ನಾವು ಚಂದ್ರಘಂಟ ಅಮ್ಮನವರಿಗೆ ಪೂಜೆ ಮಾಡ್ತೇವೆ. ಚಂದ್ರಘಂಟ ಅಮ್ಮನವರು 3 ಕಣ್ಣುಗಳನ್ನು ಹೊಂದಿರ್ತಾರೆ. ದುಷ್ಟ ರಾಕ್ಷಸರ ವಿರುದ್ಧ ಹೋರಾಡುವಂಥವರಾಗಿರುತ್ತಾರೆ. ಚಂದ್ರಘಂಟ ಅಮ್ಮನವರಿಗೆ ಬೂದು ಬಣ್ಣದ ಅಂದರೆ ಮೂರನೇ ದಿನದ ಬಣ್ಣ ಬೂದು ಬಣ್ಣ ಆಗಿರುತ್ತೆ. ಬೂದು ಬಣ್ಣದ ಸಂಕೇತ ಏನಪ್ಪ ಅಂದರೆ ಮನಸ್ಸು ಮತ್ತು ಭಾವನೆಗಳ ಒಂದು ಸಮತೋಲನವನ್ನು ಕೊಡುತ್ತದೆ. ಅಂದರೆ ನಾವು ಯಾವುದೇ ಒಂದು ಕಾರ್ಯ ಮಾಡಬೇಕಂತ ಮನಸ್ಸಿನಲ್ಲಿ ಅಂದ್ಕೊಂಡಿದ್ರೂ ಕೂಡ ಅದು ನಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಬೂದು ಬಣ್ಣ ನಮ್ಮ ಜೀವನದಲ್ಲಿ ಉತ್ತಮವಾದ ಬದಲಾವಣೆಯನ್ನು ಕೊಡ್ತಾ ಹೋಗುತ್ತೆ. ಅದಕ್ಕಾಗಿ ನಾವು ಮೂರನೆಯ ದಿನ ಬೂದು ಬಣ್ಣದ ಬಟ್ಟೆ ಧರಿಸಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ನಾಲ್ಕನೇ ದಿನ ಭಾನುವಾರ ನಾವು ಕೂಷ್ಮಾಂಡ ದೇವಿ ಅಮ್ಮನವರಿಗೆ ಪೂಜೆಯನ್ನು ಮಾಡ್ತೇವೆ. ನಾಲ್ಕನೇ ದಿನದ ಬಣ್ಣ ಬಂದು ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣ ಏನನ್ನು ಸೂಚಿಸುತ್ತದೆ ಅನ್ನುವುದಾದರೆ, ನಾವು ಮಾಡುವಂತಹ ಕೆಲಸದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸೃಜನಶೀಲತೆಯನ್ನು ನಾವು ನೋಡ್ತಾ ಹೋಗ್ತೇವೆ ಮತ್ತು ಸಂತೋಷವನ್ನು ಹೆಚ್ಚು ಮಾಡ್ತಾ ಹೋಗ್ತದೆ. ಅಂದರೆ ಧನಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕಾಗಿ ನಾವು ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಗೆ ಕೇಸರಿ ಬಣ್ಣದ ಬಟ್ಟೆ ಧರಿಸಿ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಐದನೇ ದಿನ ಸೋಮವಾರ ಸ್ಕಂದಮಾತಾ ದೇವಿಗೆ ಪೂಜೆಯನ್ನು ಮಾಡ್ತೇವೆ. ಐದನೇ ದಿನದ ಬಣ್ಣ ಬಿಳಿ ಬಣ್ಣ. ಇದು ಶಾಂತಿ ಮತ್ತು ಸಾಮರಸ್ಯದ ಸಂಕೇತವಾಗಿರುತ್ತದೆ. ಬಿಳಿ ಬಣ್ಣ ಜೀವನದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಅದಕ್ಕಾಗಿ ನಾವು ಐದನೇ ದಿನ ಸ್ಕಂದ ಮಾತೆಗೆ ಬಿಳಿಯ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಆರನೇ ದಿನ ಮಂಗಳವಾರ, ಅವತ್ತಿನ ದಿನ ಷಷ್ಠಿ, ನಾವು ಕಾತ್ಯಾಯನಿ ಅಮ್ಮನವರಿಗೆ ಪೂಜೆಯನ್ನು ಮಾಡ್ತೇವೆ. ನಾವು ಈ ದಿನ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗುತ್ತೆ. ಕೆಂಪು ಬಣ್ಣ ಶಕ್ತಿಯುತವಾದಂತಹ ಬಣ್ಣವಾಗಿರುತ್ತದೆ. ಇದು ಪ್ರೀತಿ, ಉತ್ಸಾಹ ಮತ್ತು ಧೈರ್ಯದ ಸಂಕೇತವಾಗಿರುತ್ತದೆ. ಅದಕ್ಕಾಗಿ ನಾವು ಆರನೇ ದಿನ ಷಷ್ಠಿಯ ದಿನ ಕಾತ್ಯಾಯಿನಿ ಅಮ್ಮನವರಿಗೆ ಕೆಂಪು ಬಣ್ಣದ ಬಟ್ಟೆ ಧರಿಸಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಏಳನೇ ದಿನ ಅಂದರೆ ಸಪ್ತಮಿಯ ದಿನ ಬುಧವಾರ ನಾವು ಕಾಳರಾತ್ರಿ ಅಮ್ಮನವರಿಗೆ ಪೂಜೆಯನ್ನು ಮಾಡ್ತೇವೆ. ಈ ದಿನದ ಬಣ್ಣ ಬಂದು ರಾಯಲ್ ಬ್ಲೂ. ರಾಯಲ್ ಬ್ಲೂ ಬಣ್ಣದ ಸಂಕೇತವೇನೆಂದರೆ ನಮ್ಮ ಜೀವನದಲ್ಲಿ ಏನೆಲ್ಲ ಅಂದ್ಕೊಳ್ತೀವೋ ಅದೆಲ್ಲ ಈಡೇರುವಂಥದ್ದು. ಅಂದರೆ ನಮ್ಮ ಜೀವನದಲ್ಲಿ ಯಾವುದೊಂದು ಗುರಿ ಇಟ್ಕೊಂಡಿರ್ತೀವೋ ಅದು ಸಿದ್ಧಿಯಾಗುವಂಥದ್ದಾಗಿರುತ್ತದೆ. ಅದಕ್ಕಾಗಿ ನಾವು ಸಪ್ತಮಿಯ ದಿನ ಏಳನೆಯ ದಿನ ಕಾಳರಾತ್ರಿ ಅಮ್ಮನವರಿಗೆ ರಾಯಲ್ ಬ್ಲೂ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಎಂಟನೇ ದಿನ ಗುರುವಾರ ಅಷ್ಟಮಿ ದಿನದಂದು ನಾವು ಮಹಾಗೌರಿ ಅಮ್ಮನವರಿಗೆ ಪೂಜೆಯನ್ನು ಮಾಡ್ತೇವೆ. ಆ ದಿನದ ಬಣ್ಣ ಬಂದು ಗುಲಾಬಿ ಬಣ್ಣ. ಗುಲಾಬಿ ಬಣ್ಣದ ಸಂಕೇತ ಏನಪ್ಪ ಅಂದರೆ ಪ್ರೀತಿ, ಸಾಮರಸ್ಯ ಮತ್ತು ಒಳ್ಳೆತನವನ್ನು ಸೂಚಿಸುತ್ತದೆ. ಅಷ್ಟಮಿಯ ದಿನ ನಾವು ಕನ್ಯಾ ಪೂಜೆಯನ್ನು ಕೂಡ ಮಾಡ್ತೇವೆ. ಆ ದಿನಕ್ಕೆ ದುರ್ಗಾಷ್ಟಮಿ ಅಂತ ಕೂಡ ಕರೀತಾರೆ. ಒಂಬತ್ತನೇ ದಿನ ಶುಕ್ರವಾರ ಅಂದರೆ ಅವತ್ತಿನ ದಿವಸ ನವಮಿ ಇರೋದ್ರಿಂದ ನಾವು ಸಿದ್ಧಿದಾತ್ರಿ ಅಮ್ಮನವರಿಗೆ ಪೂಜೆ ಮಾಡ್ತೇವೆ. ನವಮಿಯ ದಿವಸದ ಬಣ್ಣ ನೇರಳೆ ಬಣ್ಣ. ಈ ಬಣ್ಣದ ಸಂಕೇತ ಏನಪ್ಪ ಅಂದರೆ ನೇರಳೆ ಬಣ್ಣ ಶಾಂತಿ ಮತ್ತು ಉದಾರತೆಯನ್ನು ಸೂಚಿಸುತ್ತದೆ. ನವಮಿಯ ದಿನ ನಾವು ನೇರಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಸಮೃದ್ಧಿ ಮತ್ತು ಐಶ್ವರ್ಯವನ್ನು ಹೆಚ್ಚು ಮಾಡ್ತಾ ಹೋಗುತ್ತದೆ. ಅಂದರೆ ನಾವು ದುರ್ಗಾದೇವಿಯನ್ನು ಪರಿಪೂರ್ಣವಾಗಿ ಮೆಚ್ಚಿಸಲು ಸಹಾಯ ಮಾಡುತ್ತದೆ. ಸಿದ್ಧಿದಾತ್ರಿ ಅಮ್ಮನವರನ್ನು ಒಂಬತ್ತನೇ ದಿನ ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸಲು ತುಂಬ ಒಳ್ಳೆಯ ದಿನ ಅಂದಿನ ದಿನ ನವಮಿಯಾಗಿರುತ್ತದೆ. ಅಂದಿನ ದಿನ ನಾವು ಆಯುಧ ಪೂಜೆಯನ್ನು ಕೂಡ ಮಾಡ್ತೇವೆ. 10ನೇ ದಿನ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿಜಯದಶಮಿ. ನಾವೇನು 9 ದಿನ 9 ಬಣ್ಣಗಳ ಬಟ್ಟೆಗಳನ್ನು ಧರಿಸಿ ನಾವು 9 ದೇವಿಯ ಬಗ್ಗೆ ಬೇರೆ ಬೇರೆ ರೂಪದಲ್ಲಿ, ಅಂದರೆ ದೇವಿಗೆ 9 ವಿಧ ವಿಧವಾದ ರೂಪದಲ್ಲಿ ನಾವು ಪೂಜೆ ಏನು ಮಾಡಿರ್ತೀವೋ ಅದರ ಫಲ ಸಿದ್ಧಿಸುವಂತಹ ದಿನ ವಿಜಯದಶಮಿ. 10ನೇ ದಿನ ಶನಿವಾರ ವಿಜಯದಶಮಿ. ಅಂದಿನ ದಿನ ಧರಿಸಬೇಕಾದಂತಹ ಬಣ್ಣ ಪಿಕಾಕ್ ಗ್ರೀನ್, ನವಿಲಿನ ಬಣ್ಣ. ಇದೇನಪ್ಪ ಅಂದರೆ ಹಸಿರು ಮತ್ತು ನೀಲಿ ಮಿಶ್ರಿತವಾದಂತಹ ಬಣ್ಣವಾಗಿರುತ್ತದೆ. ಅದಕ್ಕಾಗಿ ನಾವು ವಿಜಯದಶಮಿಯಂದು ಪಿಕಾಕ್ ಗ್ರೀನ್ ಬಟ್ಟೆಯನ್ನು, ನವಿಲಿನ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಗೆ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ನೋಡಿದ್ರಲ್ವಾ ನವರಾತ್ರಿ ಬಣ್ಣಗಳಲ್ಲಿ ಎಷ್ಟೊಂದು ವಿಶೇಷತೆಗಳಿವೆ ಅಂತ. ಈ ಬಾರಿ 2024ರ ನವರಾತ್ರಿಯಲ್ಲಿ ಅಮ್ಮನವರು ಪಲ್ಲಕ್ಕಿ ವಾಹನದ ಮೇಲೆ ಆಗಮಿಸಲಿದ್ದಾರೆ. ಇದು ಪ್ರತಿ ವರ್ಷವೂ ಬದಲಾಗ್ತಾ ಇರುತ್ತೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋದಲ್ಲಿರುವ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.